ಸ್ನೇಹಿತರೆ, Nambike network ಗೆ ನಿಮಗೆಲ್ಲ ಮತ್ತೆ ಸ್ವಾಗತ. ಆ ದೇವಿಯನ್ನ ಅಥರ್ವಣ ಭದ್ರಕಾಳಿ, ನರಸಿಂಹಿ, ನಿಕುಂಬಳ ಅಥವಾ pratyangira ಅಂತ ನಾವು ಕರಿತೀವಿ. ಶಕ್ತಿ ಪಂಥದಲ್ಲಿ ಅತ್ಯಂತ ಭೀಷಣ ಅವತಾರ ದೇವಿ ಪ್ರತ್ಯಂಗಿರೋದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ದೇವಿ ಮಹಾತ್ಮೆಯ ಮೊದಲ ಸಂಚಿಕೆಯಾಗಿ pratyangira devi ಬಗ್ಗೆ ಮತ್ತು ದೇವಿಯ ಉಗ್ರ ರೂಪದ ಬಗ್ಗೆ ಹಾಗೂ ಸರಿಯಾದ ಆರಾಧನಾ ರೀತಿಯನ್ನ ನಿಮಗೆ ತಿಳಿಸಿಕೊಡುವ ಪ್ರಯತ್ನವನ್ನ ಮಾಡ್ತೀನಿ. ಈ ವಿಡಿಯೋನ ಕನಿಷ್ಠ ಪಕ್ಷ 5 ಜನರಿಗೆ ನೀವು ಶೇರ್ ಮಾಡೋದನ್ನ ಮರಿಬೇಡಿ. ಅದೇ ರೀತಿ ನೀವು ನಮ್ಮ Nambike network ಗೆ ಹೊಸದಾಗಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂಬರುವ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಸ್ನೇಹಿತರೆ, pratyangira ದೇವಿಯ ಆರಾಧನೆಯನ್ನ ಮನೆಯಲ್ಲಿ ಮಾಡೋದು ನಿಷಿದ್ಧ. ಸರಿಯಾದ ಮಾಹಿತಿ ಇಲ್ಲದೆ ಅರೆಗೊರೆ ಮಂತ್ರಗಳಿಂದ, ಒಲ್ಲದ ಮನಸ್ಸಿನಿಂದ, ಪದ್ಧತಿ ಇಲ್ಲದ ಪೂಜೆಗಳಿಂದ ಈ ದೇವಿಯ ಕ್ರೋಧಕ್ಕೆ ಬಲಿಯಾಗಬೇಕಾಗುತ್ತೆ. ಕೆಲವೇ ಕೆಲವು ಪ್ರತಿಷ್ಠಿತ ದೇವಾಲಯಗಳಲ್ಲಿ ವೇದ ಮಂತ್ರಗಳ ಸರಿಯಾದ ಮಾಹಿತಿಯನ್ನ ಅಧ್ಯಯನ ಮಾಡಿರುವವರು ಮಾತ್ರ pratyangira ದೇವಿಯ ಯಜ್ಞವನ್ನ ಮಾಡ್ತಾರೆ. ಈ ಯಜ್ಞ ಅತ್ಯಂತ ಶಕ್ತಿಯುತವಾಗಿರುತ್ತೆ ಮತ್ತು ಅಷ್ಟೇ ಕ್ಲಿಷ್ಟಕರವಾಗಿರುತ್ತೆ. ನಿಮ್ಗೆ ಗೊತ್ತಿರಲಿ, ರಾಮಾಯಣದಲ್ಲಿ ರಾಮರಾವಣರ ಯುದ್ಧಕ್ಕೆ ಮುಂಚೆ ರಾವಣನ ಮಗನಾಗಿದ್ದಂಥ ಇಂದ್ರಜಿತ್ ನಿಕುಂಬಳ ಯಜ್ಞವನ್ನ ಆರಂಭ ಮಾಡಿರ್ತಾನೆ. ಈ ಯಜ್ಞವನ್ನ ಮಾಡುವ ರೀತಿಯನ್ನ ನೋಡಿ ಸಾಕ್ಷಾತ್ ಆಂಜನೇಯ ಸ್ವಾಮಿಯೇ ಬೆಚ್ಚಿ ಬಿದ್ದಿರ್ತಾನೆ. ಯಾಕಂದ್ರೆ ಈ ಯಜ್ಞವನ್ನ ಇಂದ್ರಜಿತ್ ಏನಾದ್ರೂ ಸಂಪೂರ್ಣ ಮಾಡಿ ಸಂಪನ್ನ ಮಾಡಿಕೊಂಡು ಬಿಟ್ಟಿದ್ರೆ ಇಂದ್ರಜಿತ್ನನ್ನ ಸಂಹಾರ ಮಾಡೋದು ಖುದ್ದು ಶ್ರೀರಾಮನಿಂದ ಕೂಡ ಸಾಧ್ಯವಾಗ್ತಿರ್ಲಿಲ್ಲ. ಆಂಜನೇಯನ ಸಮಯೋಚಿತ ಯಜ್ಞಭಂಗದಿಂದ ಇಂದ್ರಜಿತ್ pratyangira ಯಜ್ಞವನ್ನ ಸಂಪೂರ್ಣ ಮಾಡೋಕೆ ಸಾಧ್ಯವಾಗುವುದಿಲ್ಲ. ನಂತರ ಲಕ್ಷ್ಮಣ ಇಂದ್ರಜಿತ್ನನ್ನ ಸಂಹರಿಸ್ತಾನೆ. ಅದು pratyangira ದೇವಿಯ ಶಕ್ತಿ. ಉಗ್ರ ನರಸಿಂಹನ ಉಗ್ರ ಕ್ರೋಧದಿಂದ ಸೃಷ್ಟಿಯಾದವಳು ನರಸಿಂಹಿ. ಅದು ಸಾಮಾನ್ಯ ಮನುಷ್ಯರಿಗೆ ಅರ್ಥ ಕೊಡವಾಗದ ಪ್ರಳಯ ಸದೃಶ್ಯ ಶಕ್ತಿ. ನಿಮಗೆ ಗೊತ್ತಿರಲಿ, pratyangira ದೇವಿಯ ಆರಾಧನೆಯನ್ನ ತಂತ್ರವಿದ್ಯೆಯನ್ನ ಕರಗತ ಮಾಡಿಕೊಳ್ಳೋರು ಮಾಡ್ತಾರೆ. pratyangira ದೇವಿಯದು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಶಾಂತ ಮೂರ್ತಿಯಾಗಿದ್ರೆ ಸಾತ್ವಿಕ ಆರಾಧನೆಯಿಂದ, ಸರಿಯಾದ ಮಾರ್ಗದರ್ಶನದಿಂದ ಪೂಜಿಸಿದ್ರೆ ಕಾಯುವ ಮಹಾದೇವಿಯು ಅವಳೇ. ಅವಳ ಶಕ್ತಿಯನ್ನ ಬೇರೆ ರೀತಿಯ ಚಟುವಟಿಕೆಗಳಿಗೆ ಉಪಯೋಗಿಸಿಕೊಳ್ಳುವ ತಾಂತ್ರಿಕರು ಕೆಡುಕಿಗಾಗಿ ಕೂಡ ಆರಾಧನೆ ಮಾಡ್ತಾರೆ. ಬೇಕಾದ್ರೆ ನೀವು pratyangira ಯಜ್ಞಕ್ಕೆ ಅವಕಾಶ ಸಿಕ್ಕರೆ ಹೋಗಿ ಬನ್ನಿ. ನಿಮಗೆ ಭಕ್ತಿಯ ಜೊತೆಗೆ ಭಯದ ಅನುಭೂತಿ ಕೂಡ ಆಗುತ್ತೆ, ಒಟ್ಟೊಟ್ಟಿಗೆ ಆಗುತ್ತೆ. ಸ್ನೇಹಿತರೆ, ನಮ್ಮ ಸನಾತನದ ಶಕ್ತಿ ಪಂಥದಲ್ಲಿ ಶಾಂತ, ಸೌಮ್ಯ, ಕಾರುಣ್ಯದ ದೇವತೆಗಳು ಇರುವ ಹಾಗೇನೆ ರೌದ್ರ ರೂಪಿಣಿಯರು ಕೂಡ ಇದ್ದಾರೆ. ಅದು ಸುರಾಸುರರ ಮಧ್ಯ ಸಮತೋಲನ ಕಾಪಾಡುವ ಪರಿ. ಹಾಗಂತ ನಾವು ಯಾವ ದುಷ್ಟ ಶಕ್ತಿಗಳು ಹೆದರಬೇಕಾಗಿಲ್ಲ. ತುಂಬು ಮನಸ್ಸಿನ ಯಾವ ಆರಾಧನೆ ಇದ್ರೂ ಕೂಡ ದೇವತೆಗಳು, ಅದರಲ್ಲೂ ಜಗನ್ಮಾತೆಯರ ಆಶೀರ್ವಾದ ಸದಾ ನಮಗೆ ಸಿಕ್ಕೇ ಸಿಗುತ್ತೆ. ನಿಮಗೆ ಯಾರಾದರೂ ನಿಮ್ಮ ಮೇಲೆ ದುಷ್ಟ ಶಕ್ತಿಯ ಪ್ರಯೋಗ ಮಾಡಿದ್ದಾರೆ ಅಥವಾ ನಿಮಗೆ ನಿಮ್ಮ ಕುಟುಂಬಕ್ಕೆ ಕೆಟ್ಟದ್ದು ಬಯಸೋದಕ್ಕೆ ಪ್ರಯತ್ನಿಸಿದ್ದಾರೆ ಅಂತ ಅನ್ಸಿದ್ರೆ ಒಮ್ಮೆ ಕಣ್ಣು ಮುಚ್ಚಿ ಓಂ ಐಂ ಹ್ರೀಂ ಶ್ರೀಂ ಪ್ರತ್ಯಂಗಿರಾ ದೇವಿಯ ನಮಃ ಅನ್ನುವ ಮಂತ್ರವನ್ನ ಮನಸ್ಸಲ್ಲಿ ಹೇಳಿಕೊಂಡು ಬಿಡಿ. ಆ ದೇವಿಯ ಪ್ರಭಾಶಕ್ತಿ ನಿಮ್ಮನ್ನ ಆ ಸಮಯದಲ್ಲಿ ದುಷ್ಟಶಕ್ತಿಯ ಪ್ರಯೋಗದಿಂದ ಕಾಪಾಡಿಬಿಡುತ್ತೆ. ಅಲ್ಲದೆ ದೇವಿಯ ಮಂತ್ರ ಪ್ರಯೋಗ ನಿಮ್ಮ ಯಾವುದೇ ಭಯವಿದ್ರೂ ಕೂಡ ದೂರ ಮಾಡುತ್ತೆ. ಆ ತಾಯಿ pratyangira ನಿಮ್ಮನ್ನ, ನಿಮ್ಮ ಕುಟುಂಬವನ್ನ ದುಷ್ಟ ಶಕ್ತಿಗಳಿಂದ ಸದಾ ಕಾಪಾಡಲಿ. ದಯವಿಟ್ಟು ಕನಿಷ್ಠ ಪಕ್ಷ 5 ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಒಂದು ದೇವಿ ಮಹಾತ್ಮೆಯ ಆಶೀರ್ವಾದ ನಿಮ್ಮಿಂದ ಸಿಗಲಿ. ಸರ್ವೇ ಜನ ಸುಖಿನೋ ಭವಂತು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಶಕ್ತಿ ಪಂಥದ ಮತ್ತೊಂದು ದೇವಿ ಅವತಾರದ ಬಗ್ಗೆ ತಿಳಿಸಿಕೊಡ್ತೀನಿ. ಕಾಪಾಡು koragajja, ಕಾಪಾಡು ನನ್ನಜ್ಜ. ನಮಸ್ಕಾರ.